ಸಾಕಷ್ಟು ಜನ ಕಮೆಂಟ್ ಕೂಡ ಹಾಕಿದಿರಿ, ಅಕ್ಕ ಗೋಧಿ ಕುರುಡ್ಗಿ ಪೂರ್ಣ ರೆಸಿಪಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಬೆಳಗಿನ ರೂಟೀನೆಲ್ಲ ಮುಗಿಸ್ಕೊಂಡು ಈಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ರಾತ್ರಿ ತಂದಿರೋವಂಥ ಹಾಲಿನ ಪಾಕೆಟ್ ಕೂಡ ಕಾಯಿಸ್ಕೋತಾ ಇದ್ವಿ. ಅಷ್ಟರಲ್ಲಿ ಹಾಲು ಕೂಡ ಕೆಟ್ಟೋಯ್ತು, ಅಂದರೆ ಒಡೆದೋಯ್ತು. ನಮ್ಮ ಹಳ್ಳಿ ಭಾಷೆ ಒಳಗೆ ಮಾತಾಡಬೇಕಾದ್ರೆ ನಾವು ಹಾಲು ಒಡೆದೋಯ್ತು ಅಂತ ಈ ರೀತಿ ಮಾತಾಡ್ತಿರ್ತೀವಿ. ಅದೇ ರೀತಿ ಅದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಂಥೇಳಿ ನಾನು ಇವತ್ತು ಇದರಿಂದನೇ ಒಂದು ರೆಸಿಪಿನ ಮಾಡ್ಕೊಂಡ್ರೆ ಯೂಸ್ಫುಲ್ ಆಗುವಂಥ ರೆಸಿಪಿ ಆಗುತ್ತೆ ಅಂಥೇಳಿ ಆಗಲೇ ತಕ್ಷಣ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಮೊದಲು ವಿಡಿಯೋ ಮಾಡ್ಕೋಬೇಕನ್ನೋ ಅಷ್ಟು ಮೂಡಿರಲಿಲ್ಲ, ಆದರೂ ಕೂಡ ಈ ಹಾಲು ಕೆಟ್ಟೋಯ್ತು, ಇದರಿಂದಾದರೂ ಒಂದು ರೆಸಿಪಿ ಆಗುತ್ತೆ ನನ್ನ ವ್ಯೂವರ್ಸ್ಗಳಿಗೆ ಹಾಗೆ ನನ್ನ ಸಬ್ಸ್ಕ್ರೈಬರ್ಗೆ. ಡೈಲಿ ನಾನಂತೂ ಯಾವುದೂ ಹಾಳು ಮಾಡೋಂಗಿಲ್ಲ, ಹಾಳಾದದ್ರಲ್ಲೇ ಒಂದು ಹೊಸ ರೆಸಿಪಿನ ತಯಾರಿಸ್ಬೇಕು, ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ. ಒಡೆದೋಗಿರುವ ಹಾಲಿಗೆ ಒಂದು ಅರ್ಧ ನಿಂಬೆ ಹುಳಿನ ರಸನ ಹಾಕಿ ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಕೋತಾ ಇರಬೇಕು. ಹಾಗೆ ಆ ಸೈಡು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಬೆಲ್ಲದ ಸಜ್ಕ ಮಾಡ್ಕೋತಾ ಇದ್ದೀನಿ, ರವೆ ಸಜ್ಕ. ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಜನಕ್ಕಂತೂ ಸಜ್ಕ ಅಂತೂ ಗೊತ್ತಿದ್ದೇ ಇರುತ್ತೆ. ಬೆಳಗ್ಗೆ ಎದ್ದ ಕೂಡಲೇ ಬೆಳಗಿನ ನಾಷ್ಟಕ್ಕಂತೇಳಿ ಇವತ್ತು ಸಜ್ಕಾನ ಮಾಡ್ಕೋತಾ ಇರೋದು ನಾನು. ನೋಡ್ರಿ, ಈ ರೀತಿ ಪೂರ್ಣ ಹಾಲಿನಲ್ಲಿರುವಂಥ ನೀರಿನ ಅಂಶ ಕುಲ್ಲ ಆಗಬೇಕು ಅಂದರೆ ಕಡೆಗೆ ಆಗಬೇಕು ಪೂರ್ಣ. ಈ ರೀತಿ ತತ್ತಿ ತತ್ತಿ ಅಂತೀವಿ ನಾವು ಬ ನಮ್ಮ ಭಾಷೆ ಒಳಗೆ. ನಾವು ಡೈಲಿ ಮನೆಯಲ್ಲಿ ಯೂಸ್ ಮಾಡುವಂಥ ಒಂದು ವರ್ಡ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ ಈ ರೀತಿ ತತ್ತಿ ತತ್ತಿಯಾಗಿ ಕಡ್ಯಾಕೆ ಬರಬೇಕು, ನೀರಿನ ಅಂಶ ಎಲ್ಲ ಬಿಡಬೇಕು ಅಂಥೇಳಿ. ನೋಡ್ರಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇದು ಅರ್ಧ ಲೀಟ್ರ್ ಹಾಲು ಕ್ವಾಂಟಿಟಿ ಅದ. ಅರ್ಧ ಲೀಟ್ರ್ ಹಾಲಿಗೆ ಈ ರೀತಿ ನಾ ಮಾಡುವಂಥ ಒಂದು ರೆಸಿಪಿಗೆ ಹೆಲ್ದಿಯಾಗಿರುವಂಥ ರೆಸಿಪಿನೇ ಅನ್ಬೋದು. ನೋಡ್ರಿ, ಒಂದು ಬೊಗೋಣಿನ ಇಟ್ಕೊಂಡು ಅದಕ್ಕೆ ಒಂದು ಸಾಣ್ಗಿನ ಇಟ್ಕೊಂಡು ಹಾಗೆ ಅದಕ್ಕೆ ಒಂದು ಕಾಟನ್ ತೆಳುವಾದಂಥ ಒಂದು ಕಾಟನ್ ಬಟ್ಟೆನ ಇಟ್ಕೊಂಡು ಈಗ ಒಡೆದೋಗಿರುವಂಥ ಹಾಲನ್ನ ಅದಕ್ಕೆ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಪೂರ್ತಿ ನೀರಿನ ಅಂಶ ಕಡೆಗಾಗಬೇಕು. ಇದು ಹಾಲು ಪಕ್ಕ ಏನು ಹಾಲು ಅದಲ್ರಿ, ಹಾಲು ಅಷ್ಟೇ ಕಡೆಗಾಗಬೇಕು ಅನ್ನೋ ಉದ್ದೇಶಕ್ಕಾಗಿ ಅದೇ ಹಾಲು ಪಾತ್ರೆಗೆ ನಾನು ಇನ್ನೂ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ನೀರನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಒಂದು ಎರಡರಿಂದ ಮೂರು ಸರಿ ನೀರನ್ನ ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊಬೇಕ್ರಿ ಫ್ರೆಂಡ್ಸ್. ಅಂದ್ರೆ ಅದರಲ್ಲಿರುವಂಥ ಹುಳಿ ಅಂಶ ಕಡಿಗಾಗ್ತದೆ. ಅಂದರೆ ನಿಂಬೆ ಹುಳಿ ಬೇರೆ ಹಾಕಿರ್ತೀವಿ, ಹಾಗೆ ಹಾಲು ಹುಳಿ ಆಗಿರೋ ಸಲುವಾಗಿಯೇ ಅದು ಹಾಲು ಕೆಟ್ಟೋಗಿರುತ್ತೆ. ಅದ್ರ ಸಲುವಾಗಿ ಅದರಲ್ಲಿರುವಂಥ ಹುಳಿ ಅಂಶ ಕಡಿಗಾಗಲಿ ಅನ್ನೋ ಉದ್ದೇಶಕ್ಕಾಗಿ ಒಂದು ಎರಡರಿಂದ ಮೂರು ಸಾರಿ ಬೇರೆ ಬೇರೆ ನೀರನ್ನ ಹಾಕಿ ಕ್ಲೀನಾಗಿ ಇಟ್ಕೋಬೇಕ್ರಿ ಫ್ರೆಂಡ್ಸ. ನೋಡಿರಿ, ಈ ರೀತಿ ಸಜ್ಕ ಕೂಡ ರೆಡಿ ಆಯಿತು ಬೆಳಗಿನ ನಾಷ್ಟಕ್ಕಂದರೆ. ಬೆಲ್ಲದ್ದು ಆರೋಗ್ಯಕ್ಕೆ ಕೂಡ ತಂಪು, ಬೇಸಿಗೆ ಕೂಡ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಎದ್ದ ಕೂಡಲೇ ಬರೀ ಖಾರ ಖಾರ ಮಾಡೋದಕ್ಕಿಂತ ಒಂದು ಸ್ವಲ್ಪ ಸ್ವೀಟ್ ಇರಲಿ ಅಂಥೇಳಿ ಮಾಡ್ಕೊಂಡಿರಿ ಫ್ರೆಂಡ್ಸ. ಹಾಗೆ ಇದನ್ನು ಈ ರೀತಿ ಒಂದು ಕಾಟನ್ ಬಟ್ಟೆಯಿಂದ ಈ ರೀತಿ ಪ್ರೆಸ್ ಮಾಡಿಕೊಂಡು ಪೂರ್ಣ ಅದರೊಳಗಿರುವಂಥ ನೀರಿನ ಅಂಶನ ಹಿಂಡ್ಕೋಬೇಕ್ರಿ ಫ್ರೆಂಡ್ಸ. ಪೂರ್ತಿ ಗಟ್ಟಿಯಾಗಿ ಬರೋ ತನಕ ನೀರಿನ ಅಂಶನ ಹಿಂಡ್ಕೋಬೇಕು. ಇದು ಆಗಲೇ ಮಾಡ್ಲಿಕ್ಕೆ ಕೂಡ ನಿಮ್ಗೆ ಟೈಮ್ ಇತ್ತು ಅಂದ್ರೆ ಸಂಜೆ ತನಕ ಬಿಡ್ಬೋದು. ಅಕಸ್ಮಾತ್ ನಿಮ್ಗೆ ಟೈಮ್ ಇರಲಿಲ್ಲ ಅಂದ್ರೆ ಕೂಡ ಒಂದು ಅರ್ಧ ತಾಸು ಅಥವಾ ಒಂದು ತಾಸು ಬಿಟ್ಟರೆ ನಿಮಗೆ ಹೆಲ್ದಿಯಾಗಿರುವಂಥ ಹಾಲಿನಿಂದ ಮಾಡಿರುವಂಥ ರಸಗುಲ್ಲ, ಹಾಲಿನಿಂದನೇ ರಸಗುಲ್ಲ ಮಾಡ್ತಾರೆ. ಆದ್ರೆ ನಾನು ಒಡೆದೋಗಿರೋ ಹಾಲಿನಿಂದ ರಸಗುಲ್ಲ ಮಾಡ್ಬೇಕು ಮಾಡಿದ್ದೀನಿ ರೀ ಫ್ರೆಂಡ್ಸ ಈ ವಿಡಿಯೋದೊಳಗೆ. ನೀವು ಕೂಡ ಸ್ಕಿಪ್ ಮಾಡದೆ ನೋಡ್ರಿ. ನಿಮ್ಮ ಮನೆಯೊಳಗಂತ್ರ ಅಕಸ್ಮಾತಾಗಿ ಖಂಡಿತವಾಗ್ಲೂ ಒಂದಲ್ಲ ಒಂದು ಸಾರಿ ಹಾಲು ಕೆಟ್ಟೆ ಕೆಡುತ್ತೆ. ಅದನ್ನು ನಾವು ಸುಮ್ಮನೆ ಒಯ್ದು ಚೆಲ್ಲೋ ಬದಲು ಅದರಿಂದ ಒಂದು ಹೆಲ್ದಿ ಫುಡ್ಡು, ಹೆಲ್ದಿ ರೆಸಿಪಿನ ಮಾಡ್ಕೋಬೋದು. ಹಾಗೆ ಇದರಿಂದ ಪನ್ನೀರ್ ಕೂಡ ಮಾಡ್ಕೋಬೋದು ಫ್ರೆಂಡ್ಸ. ಪನ್ನೀರ್ ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದೇ ವಾರಲ್ಲಿ
ಬನ್ನಿ ಫ್ರೆಂಡ್ಸ, ಸಂಜೆಯಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ ಆರು ಗಂಟೆ ಆಗ್ಯದ. ಸಾರಿ, ಆರು ಗಂಟೆ ಆರೂವರೆ ಐತ್ರಿ ಫ್ರೆಂಡ್ಸ. ಆರೂವರೆಯಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಬೆಳಗ್ಗೆ ಅಕಸ್ಮಾತ್ತಾಗಿ ಹಾಲು ಒಡೆದೋಗ್ಬಿಟ್ಟಿದ್ದು, ಅದು ಅದನ್ನು ನಾನೀಗ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನೀಗ ರಸಗುಲ್ಲ ಮಾಡ್ತೀನಿ. ಯಾವ ರೀತಿ ನಾನು ರಸಗುಲ್ಲ ಮಾಡ್ತೀನಿ ಅನ್ನೋದನ್ನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಭಾಳ ದಿನಗಳಾಗಿತ್ತು ಡೈರೆಕ್ಟ್ ವಾಯ್ಸ್ ಕೊಟ್ಟು ಮಾತಾಡಿರಲಿಲ್ಲ. ಇವತ್ತಾದರೂ ವಿಡಿಯೋನ ಮಾಡಿದ್ರೈತೆ ಅಂತೇಳಿ ಹೊರಗಡೆ ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲು ಅದ್ರ ಫ್ರೆಂಡ್ಸ. ಐದು ಐದೂವರೆ ಅನ್ನೋ ತನಕ ರೂಮ್ ಒಳಗೆ ಇರ್ತೀವಿ, ಮನೆಯೊಳಗೆ ಕೆಲಸಗಳಲ್ಲಿ ಬ್ಯುಸಿ ಇರ್ತೀವಿ. ಆರು ಗಂಟೆ ಆಯಿತು ಅಂದ್ರೆ ಹೊರಗಡೆ ಟೆರಸ್ ಮೇಲೆ ಬಂದು ಕೂತ್ಬಿಡ್ತೀನಿ. ಆದರೆ ಬೇಸಿಗೆ ಸ್ಟಾರ್ಟು. ಈಗ ಹಪ್ಪಳ ಸ್ಯಾವ್ಗೆ ಈ ಕೆಲಸ ಕೂಡ ನಡೆದಿದ್ರೆ ಸ್ಯಾವ್ಗೆ ಕೂಡ ಮಾಡಿಸ್ಕೊಂಬಂದಾರ. ಅದನ್ನು ಕೂಡ ಬಿಸಿಲಿಗೆ ಇಟ್ಟಿದ್ದೆವು. ಇನ್ನೂ ಕೂಡ ನಾಳೆ ಒಂದಿನ ಬಿಸಿಲಲ್ಲಿ ಇರಲಿ, ನಾಡಿದ್ದು ಡ ನಾಳೆ ಡಬ್ಬಿಗೆ ಹಾಕೊಂಡ್ರೆ ಐತತೆ. ಡಬ್ಬಿ ಕೂಡ ತಂದು ಇಟ್ಕೊಂಡೇವ್ರಿ. ಡಬ್ಬಿಗೆ ಹಾಕ್ಬೇಕು ಅನ್ಕೊಂಡೆ, ಇಲ್ಲ ಇವತ್ತೊಂದಿನ ಇರಲಿ ಬಿಸಿಲಿಗೆ, ನಾಳೆ ಮಧ್ಯಾಹ್ನ ಬಿಸಿಲಲ್ಲಿ ಬ ಸುಡು ಸುಡು ಬಿಸಿಲಾಗ ಡಬ್ಬಿ ಒಳಗೆ ಹಾಕಿಟ್ರೆ ಒಂದು ವರ್ಷದ ತನಕ ಬರುವಂಥ ಐಟಮ್ಸ್ ಇರ್ತಾವ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ಎಷ್ಟು ಬಿಸಿಲಲ್ಲಿ ಇರ್ತಾವೆ ಅಷ್ಟು ಒಳ್ಳೇದಂತೇಳಿ, ಅದರಲ್ಲಿ ಬಿಸಿಲು ಜಾಸ್ತಿ ಇರುವಾಗ ತುಂಬಿ ಇಡಬೇಕು, ಡಬ್ಬಿ ಒಳಗೆ ಹಾಕಿಡಬೇಕು ಅಂತೇಳಿ ಇವತ್ತು ಕ್ಯಾನ್ಸಲ್ ಮಾಡಿ ನಾಳೆ ಹಾಕಿರ್ತೀವಿ ಫ್ರೆಂಡ್ಸ. ಇವು ಗೋಧಿ ಕುರುಡ್ಗಿ ಅದಾವ, ತುಂಬಾ ಮಸ್ತ್ ಬಂದವ್ರಿ ಫ್ರೆಂಡ್ಸ. ಸಾಕಷ್ಟು ಜನ ಕಮೆಂಟ್ ಕೂಡ ಹಾಕಿದಿರಿ, ಅಕ್ಕ ಗೋಧಿ ಕುರುಡ್ಗಿ ಪೂರ್ಣ ರೆಸಿಪಿ ತೋರಿಸಿ ಅಂತೇಳಿ. ನೆಕ್ಸ್ಟ್ ವಿಡಿಯೋದಾಗ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ ಸಿಸ್ಟರ್ಸ್, ಬೈಬೇಡ್ರಿ. ಯಾಕಂದ್ರೆ ಪದೇ ಪದೇ ಇದೇ ರೀಸನ್ ಹೇಳ್ತಾಳಂತ ಅನ್ಕೋಬೇಡ್ರಿ. ಈ ವಿಡಿಯೋ ಮಾಡೋದು ಗೋಧಿ ನೆನೆ ಹಾಕೋದು ವಿಡಿಯೋ ಮಾಡ್ಕೊಂಡಿನ್ರಿ. ಮಿಕ್ಸಿಗೆ ಹಾಕೋ ಟೈಮ್ದಾಗ ಇಷ್ಟು ಗದ್ದಲ, ಇಷ್ಟು ಅರ್ಜೆಂಟ, ಇಷ್ಟು ಅವಸರ ಇತ್ತು. ಅದ್ರ ಸಲುವಾಗಿ ಯಾವಾಗ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ನೆಕ್ಸ್ಟ್ ಡೇ ಬೆಳಗ್ಗೆ ಅದು ಹಿಟ್ಟು ಮಾಡುವಾಗ ಕೂಡ ಅದೇ ರೀತಿ ಆಗಿಬಿಡ್ತಾರೆ ಫ್ರೆಂಡ್ಸ. ಕೆಲವೊಂದು ಸಾರಿ ನಾವು ವಿಡಿಯೋಕ್ಕೆ ಇಂಪಾರ್ಟೆಂಟ್ ಕೊಡ್ಲಾರ್ದೆ ನಮ್ಮ ಕೆಲ್ಸದ ಕಡೆ ಜಾಸ್ತಿ ಗಮನ ಹರಿಸ್ಬೇಕಾಗತ್ತೆ. ಆದರೆ ನಿಮಗೂ ಕೂಡ ಅಷ್ಟೇ ನಾನು ಟೈಮ್ ಕೊಡಬೇಕಾಗತ್ತೆ. ಹಾಗೆ ನೀವು ಹೇಳಿರುವಂಥ ಮಾತುಗಳು ಕೂತ ಮಾತುಗಳು ಕೂಡ ರಿಪ್ಲೈ ಮಾಡಬೇಕಾಗತ್ತೆ. ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬರೋ ವಿಡಿಯೋದೊಳಗೆ ಖಂಡಿತವಾಗ್ಲೂ ಈ ಗೋಧಿ ಕುರುಡಿಗೆ ರೆಸಿಪಿನ ನಿಮಗೋಸ್ಕರ ಆದರೂ ಸುಮ್ಮ ಸ್ವಲ್ಪ ಕಾಲಕ್ಕೆ ನಾನು ಮಾಡಿ ಆ ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡಿರಿ, ಇಷ್ಟು ಗೋಧಿ ಕುರುಡಿಗೆ ಆಗ್ಯಾವು, ಮಸ್ತ್ ಬಂದವು.
ಒಂದಕ್ಕಿಂತ ಒಂದು ಕುರ್ಡ್ಗಿ ಮಸ್ತಾಗಿವ್ರಿ ಫ್ರೆಂಡ್ಸ. ಈಗ ರಸಗುಲ್ಲನ ಮಾಡ್ತೀನಿ, ಹಾಗೆ ಸಂಜೆ ಏನೆಲ್ಲ ಅಡುಗೆ ಮಾಡ್ತೀವಿ ನೋಡಮ್ರಿ ಫ್ರೆಂಡ್ಸ. ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ಕೋತೀನಿ ಗೊತ್ತಿಲ್ಲ, ಒಟ್ಟು ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಇತ್ತೀಚೆಗೆ ನಾನೇ ಹಾಕದೆ ಒಂದು ಸ್ವಲ್ಪ ವಿಡಿಯೋ ಕಮ್ಮಿ ಮಾಡಿದ್ದೀನಿ ರೀ, ಅದ್ರ ಸಲುವಾಗಿ ವ್ಯೂಸ್ ಕೂಡ ಕಮ್ಮಿ ವ್ಯೂಸ್ ಕೂಡ ಕಮ್ಮಿ ಬರ್ತಾ ಇದೆ. ಆದಷ್ಟು ಜನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ನಿಮ್ಮ ಸಪೋರ್ಟು ಇರಲಿ ಅಂತ ಕೇಳ್ಕೊಂಡು ಈಗ ರಸಗುಲ್ಲ ರೆಸಿಪಿನ ಯಾವ ರೀತಿ ಮಾಡೋದಂತ ನೋಡಮ್ರಿ.
ನೋಡಿ, ಈಗ ನಾನು ರಸಗುಲ್ಲ ಮಾಡೋಕ್ಕಂತೇಳಿ ಒಳಗೆ ಕಿಚನ್ದೊಳಗೆ ಬಂದರೆ ಫ್ರೆಂಡ್ಸ, ಹೊರಗಡೆ ಕುಂತಿದ್ದೆ. ಇನ್ನೂ ಒಂದು ಸ್ವಲ್ಪ ಕುಂದ್ರಬೇಕು ಅನಿಸಿತ್ತು, ಸುಮ್ಮನೆ ಭಾಳ ತನ ಆಗುತ್ತೆ ಈಗ ಅಡುಗೆ ಮಾಡುವಾಗ. ಈ ರೆಸಿಪಿ ಮಾಡೋದಾಗಿರ್ಬೋದು, ಹಾಗೆ ಅಡುಗೆ ಕೆಲಸ ಎರಡು ಅರ್ಜೆಂಟ್ ಅರ್ಜೆಂಟ್ ಆಗ್ತಾವಂತೇಳಿ ಈಗ ಆರೂವರೆ ಆಯಿತು ಟೈಮ್. ಆರೂವರೆಯಿಂದ ಈ ಕಿಚನ್ಗೆ ಬಂದು ನಾನು ನೋಡಿರಿ, ಬೆಳಗ್ಗೆ ಹಾಲು ಏನು ಕೆಟ್ಟಿತ್ತಲ್ರಿ ಫ್ರೆಂಡ್ಸ, ಅದನ್ನು ಈಗ ತೊಗೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡು ಕೈಯಿಂದ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ತುಂಬಾ ಹದವಾಗಿ ಅದನ್ನು ಕಲಸ್ಕೋಬೇಕ್ರಿ ಫ್ರೆಂಡ್ಸ. ಹದವಾಗಿ ಕಲಸ್ಕೊಂಡಟ್ಟು ಸಾಫ್ಟಾಗಿ ಬರ್ತಾವೆ ರಸಗುಲ್ಲ. ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಈ ರೀತಿ ಅಂಗೈಯಿಂದ ಸ್ಮ್ಯಾಶ್ ಮಾಡ್ತಾ ಇರ್ಬೇಕ್ರಿ ಫ್ರೆಂಡ್ಸ. ಅಂದರೆ ಹದವಾಗಬೇಕು, ಮೆತ್ತಗಾಗಬೇಕು, ಸಾಫ್ಟ್ ಆಗಬೇಕು. ಅದ್ರ ಸಲುವಾಗಿ ಈ ರೀತಿ ಸಾಫ್ಟ್ ಆಗೋ ತನಕ ನಾವು ಒಂದು ಸ್ವಲ್ಪ ಟೈಮ್ನ ತೊಗೋತೀವಿ ಫ್ರೆಂಡ್ಸ್. ಟೈಮ್ ಅಂದ್ರೆ ಅತಿ ಟೈಮಿಂದ ಒಂದು ಐದರಿಂದ ಹತ್ತು ನಿಮಿಷದೊಳಗಡೆ ಆಗುವಂಥ ಒಂದು ರಸಗುಲ್ಲ ರೆಸಿಪಿ ಫ್ರೆಂಡ್ಸ. ಇದು ಬೆಳಗ್ಗೆ ಹಾಲು ಒಡೆದು ಹೋಗಿರೋ ಹಾಲಿಂದ ನಾನು ಟೈಮ್ ಅಕಸ್ಮಾತ್ ಮಧ್ಯಾಹ್ನ ಮಾಡಿದ್ರು ಕೂಡ ಓಕೆ ಇತ್ತು, ಆದರೆ ನಾನು ಸಂಜೆ ಟೈಮಲ್ಲಿ ಮಾಡ್ಕೊಂಡ್ರಾಯ್ತು, ಈಗ ಮಾಡಬೇಕು, ಇನ್ನೊಂದು ಸ್ವಲ್ಪ ನಿಂತು ಮಾಡಬೇಕು ಅಂತ ನನ್ನ ಅಲಕ್ಷ್ಯದಿಂದ ನಾನು ಈಗ ಸಂಜೆ ಟೈಮಲ್ಲಿ ಮಾಡ್ಕೋತಾ ಇರೋದ್ರ ಫ್ರೆಂಡ್ಸ. ಇದಕ್ಕಿಂತ ಸ್ವಲ್ಪ ಜಲ್ದಿನೇ ಮಾಡಿದ್ರು ಕೂಡ ಓಕೆ ರೀ ಬರ್ತದೆ. ಅದರಲ್ಲಿರುವಂಥ ಪೂರ್ಣ ನೀರಿನ ಅಂಶ ಕಡೆಗಾಯಿತು ಅಂದ್ಕೂಡಲೇ ನಾವು ಯಾವಾಗ ಬೇಕಾದ್ರೂ ಅದು ಮಾಡ್ಕೋಬೋದು. ಅಂದರೆ ನೆಕ್ಸ್ಟ್ ಡೇ ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ಡೇ ಮಾಡಿದ್ರು ಕೂಡ ರೀ ಓಕೆ ರೀ ಫ್ರೆಂಡ್ಸ. ಈಗ ನಾನು ಸಂಜೆ ಟೈಮಲ್ಲಿ ಈಗಲೇ ಮಾಡ್ಕೋಬೇಕು ಅಂಥೇಳಿ ಮಾಡ್ಕೋತಾ ಇದ್ದೀನಿ ನೋಡಿರಿ. ಈ ರೀತಿ ಹದವಾಗಿದೆ. ಇದಕ್ಕೆ ಯಾವುದೇ ರೀತಿ ಇನ್ಗ್ರೀಡಿಯೆಂಟ್ಸ್ ಬೇರೆ ಇನ್ಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೋಬೇಕಂತೇನಿಲ್ಲ, ಯಾವುದೇ ರೀತಿ ಹಿಟ್ಟು ಬಳಸಂಗಿಲ್ಲ, ಏನಿಲ್ಲ. ಬರೀ ಹಾಲು ಒಡೆದೋಗಿರುವ ಹಾಲಿನ ಕೆನೆಯಿಂದ ಮಾಡಿರುವಂಥ ರಸಗುಲ್ಲ ನೋಡ್ರಿ. ಈ ರೀತಿ ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲಿಗೆ ಹನ್ನೊಂದು ರಸಗುಲ್ಲಗಳಾಗ್ಯಾವ್ರಿ ಫ್ರೆಂಡ್ಸ. ಇದನ್ನು ನಾನೀಗ ರಸಗುಲ್ಲ ಮಾಡೋಕ್ಕೆ ಬೇಕಾಗಿರೋದು ಎರಡೇ ಇಂಗ್ರೀಡಿಯೆಂಟ್ಸು, ಒಂದು ಸಕ್ಕರೆ, ಇನ್ನೊಂದು ಒಡೆದೋಗಿರುವಂಥ ಹಾಲು. ಅಥವಾ ಹಾಲನ್ನೇ ಒಡ ಒಡೆಸ್ಕೊಂಡು, ಅಂದರೆ ಅದಕ್ಕೆ ಒಂದು ಸ್ವಲ್ಪ ನಿಂಬೆ ಹುಳಿನೋ ಅಥವಾ ವಿನೆಗರ್ನ ಹಾಕಿ ಹಾಲು ಕೂಡ ಒಡೆಸ್ಕೊಂಡು ನಾವು ಬೇಕಿದ್ದರೆ ಮಾಡ್ಕೋಬೋದು. ನಾನು ಒಡೆದೋಗಿರೋ ಹಾಲಿಂದ ಮಾಡ್ತಾ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ನೋಡಿರಿ. ಒಂದು ಬೌಲ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಂಡು ಅದಕ್ಕೆ ಅರ್ಧ ಬೌಲ್ನ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಪಾಕೇನ ಆಗಬೇಕಂತೇನಿಲ್ಲ ಫ್ರೆಂಡ್ಸ, ಇದು ಸುಮ್ಮನೆ ನಾರ್ಮಲ್ ಸಕ್ಕರೆ ನೀರು ಆ ಟೈಪನೇ ನಾವು ಇದನ್ನು ಪಾಕ ಮಾಡ್ಕೋಬೇಕಾಗತ್ತೆ. ಆಣ್ ತೊಗೋಬೇಕು, ಒಂದೆಳೆ ಪಾಕ ಎರಡೆಳೆ ಪಾಕ ಅಂತ ಈ ರೀತಿ ಏನಿಲ್ಲ ಫ್ರೆಂಡ್ಸ. ಪೂರ್ಣ ಸಕ್ಕರೆ ಕರಗಿದ ನಂತರ ಇದಕ್ಕೆ ನಾನು ಮಾಡಿಟ್ಕೊಂಡಿರುವಂಥ ರಸಗುಲ್ಲಗಳನ್ನು ಸೇರಿಸ್ಕೊತಾ ಇದ್ದೀನಿ.
ತುಂಬಾ ಮಸ್ತ್ ಬರ್ತಾವ್ರಿ ಫ್ರೆಂಡ್ಸ. ನಾನು ಕೂಡ ಇದನ್ನು ಟ್ರೈ ಮಾಡಿ ಖುಷಿ ಆಯಿತು. ಅದ್ರ ಸಲುವಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಮಾತ್ರ ಭಾರಿ ಮಸ್ತ್ ಬಂದಿದ್ದು. ಹೊರಗಡೆಯಿಂದ ತಂದರೆ ಹನ್ನೆರಡು ಒಂದು ಬಾಕ್ಸ್ ಒಳಗೆ ಅಂದರೆ ಒಂದು ಡಬ್ಬಿ ಒಳಗೆ ಹನ್ನೆರಡು ರಸಗುಲ್ಲ ಇರ್ತಾವೆ. ಅದಕ್ಕೆ ಕಮ್ಮಿ ಅಂದ್ರೆ ಒಂದು ದೀಡ್ಶೆ ಅಂದ್ರೆ ಒಂದುನೂರ ಐವತ್ತಕ್ಕಿಂತ ಮೇಲ್ಪಟ್ಟು ರೇಟ್ ಇರುತ್ತೆ. ಎಕ್ಸಾಕ್ಟ್ ರೇಟ್ ಅಂದರೆ ಇಷ್ಟೇ ಕರೆಕ್ಟ್ ರೇಟ್ ಅಂತ ನನಗೂ ಕೂಡ ಆ ರೇಟ್ ಗೊತ್ತಿಲ್ಲ ರೀ ಫ್ರೆಂಡ್ಸ. ಆದರೆ ಹನ್ನೆರಡು ರಸಗುಲ್ಲ ಇರ್ತಾವೆ, ಅದಕ್ಕೆ ಒಂದುನೂರ ಐವತ್ತು ರೂಪಾಯಿಗಿಂತ ಜಾಸ್ತಿ ಇರ್ತದೆ. ಇದು ನನ್ಗೆ ಮಿನಿಮಮ್ ಒಂದು ಭಾಳ ಆದ್ರೆ ಒಂದು ಐವತ್ತು ರೂಪಾಯಿ ಖರ್ಚಾಗಿರ್ಬೋದು. ಐವತ್ತು ರೂಪಾಯಿದೊಳಗೆ ನಾನು ಹನ್ನೊಂದು ರಸಗುಲ್ಲನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ತುಂಬಾ ಮಸ್ತ್ ಬಂದವು ನೋಡಿರಿ. ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಕುದ್ಕೂಡಲೇ ರಸಗುಲ್ಲ ಸೈಜ್ ಯಾವ ರೀತಿ ಆಗ್ಯಾವಂತ, ನಾ ಹಾಕುವಾಗ ಯಾವ ರೀತಿ ಇದ್ದು ಉಳ್ಳೆಗಳು ಈಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನಿಮಗೆ ಕರೆಕ್ಟಾಗಿ ಕಾಣಿಸ್ತಾ ಇದ್ರಿ ಫ್ರೆಂಡ್ಸ. ಬೇಕಿದ್ದರೆ ನೀವು ಇದಕ್ಕೆ ಏಲಕ್ಕಿ ಪುಡಿ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ಕೂಡ ಓಕೆ ರೀ. ಏಲಕ್ಕಿ ಇದಕ್ಕೆ ಹಾಕಬೇಕಂತೇನು ಇಲ್ಲರಿ ಫ್ರೆಂಡ್ಸ. ಆದರೆ ನನಗೇನೋ ಒಂದು ಸ್ವಲ್ಪ ಟೇಸ್ಟ್ ಇರಲಿ ಅನ್ನೋ ಸಲುವಾಗಿ ಒಂದು ಏಲಕ್ಕಿ ಪೌಡ್ರ್ ಕೂಡ ಸೇರಿಸ್ಕೊಂಡೆ. ತುಂಬಾ ಮಸ್ತ್ ಬಂದಿದ್ದು ಫ್ರೆಂಡ್ಸ್. ಮಸ್ತ್ ಅಂದರೆ ಎಲ್ಲರೂ ಕೂಡ ಅಷ್ಟೇ ಲೈಕ್ ಮಾಡಿದ್ರು, ಭಾರಿ ಮಸ್ತ್ ಆಗಿದ್ದು, ಭಾರಿ ಸಾಫ್ಟ್ ಆಗಿದ್ದು ಅಂತೇಳಿ. ಇದನ್ನು ನಾನೀಗ ಒಂದು ಬೌಲ್ಗೆ ಸರ್ವ್ ಮಾಡಿಕೊಂಡು ತೋರಿಸ್ತೀನಿ ರೀ ಯಾವ ರೀತಿ ಆಗ್ಯಾವಂತೇಳಿ. ತುಂಬಾ ಸ್ಪಾಂಜಿಯಾಗಿ ತುಂಬಾ ಸಾಫ್ಟಾಗಿ ಬಂದಿರುವಂಥ ರಸಗುಲ್ಲ ರೀ. ನೋಡ್ರಿ, ಈಗ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಈ ಬೇಸಿಗೆಯಲ್ಲಂತೂ ಖಂಡಿತವಾಗ್ಲೂ ಹಾಲು ಒಂದಲ್ಲ ಒಂದಿನ ಹಾಲು ನಾವು ಎಷ್ಟೇ ಕಾಸಿಟ್ಟರು ಕೂಡ ದಿನಕ್ಕೆ ಎರಡರಿಂದ ಮೂರು ಬಾರಿ ಅಥವಾ ಮೂರಿಂದ ನಾಲ್ಕು ಸಾರಿ ಹಾಲು ಕೂಡ ಬಿಸಿ ಮಾಡಿಟ್ರು ಅಕಸ್ಮಾತ್ತಾಗಿ ಈ ಬಿಸಿಲಿನ ತಾಪಮಾನ ಹೆಚ್ಚಾಗಿ ಹಾಲು ಒಡಿತಾ ಇರ್ತವೆ, ಕೆಡ್ತಾ ಇರ್ತವೆ. ಅದನ್ನು ನೀವು ವೇಸ್ಟ್ ಮಾಡಲಾರ್ದೆ ಈ ರೀತಿ ಒಂದು ಹೆಲ್ದಿ ರೆಸಿಪಿನ ಮಾಡಿಕೊಡ್ರಿ ಅಂತ ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ ರೀ ಫ್ರೆಂಡ್ಸ. ಒಂದು ಬೌಲಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಲಾಸ್ಟಲ್ಲಿ ಒಂದಿಷ್ಟು ಕೇಸರಿ ದಳ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿದ್ರು ಕೂಡ ಓಕೆ ರೀ. ಯಾಕಂದ್ರೆ ಪ್ರತಿ ಮನೆಯಲ್ಲೂ ಕೂಡ ಕೇಸರಿ ದಳ ಇರ್ತಾವ ಇರಂಗಿಲ್ಲ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತು. ಅದು ಅಷ್ಟೇ ಕಾಸ್ಟ್ಲಿ ಅದ. ನಾವು ಕೂಡ ಹೀಗೆ ಎಂದೋ ಒಂದು ಟೈಮ್ದಾಗ ಒಂದು ರೆಸಿಪಿಗೆ ಬೇಕಾಗಿ ತಂದಿರುವಂಥ ಕೇಸರಿ ದಳ ಐತ್ರಿ. ನಾನು ಕೂಡ ಅದರಲ್ಲಿ ಹಾಕ್ಕೊಂಡೆ. ತುಂಬಾ ಸ್ಪಾಂಜಿಯಾಗಿ ತುಂಬಾ ಸಾಫ್ಟಾಗಿ ಬಂದಿದ್ದು ರೀ ಫ್ರೆಂಡ್ಸ, ಮಸ್ತ್ ಇದ್ದು. ಯಾವ ರೀತಿ ಅನ್ನಿಸ್ತು ಈ ರಸಗುಲ್ಲ ರೆಸಿಪಿ ಅನ್ನೋದನ್ನು ಕಮೆಂಟ್ ಹಾಕ್ರಿ. ಹಾಗೆ ಈಗ ಸಂಜೆ ಅಡುಗೆ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಸಂಜೆ ಅಡುಗೆ ಅಂತೇಳಿ ಯಾವುದೇ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಆದರೂ ಕೂಡ ನನ್ನ ಸಂಜೆ ರುಟೀನ ಯಾವ ರೀತಿ ಇರುತ್ತೆ, ಹಾಗೆ ಒಂದು ಕುರುಡ್ಗಿ ಅಂದರೆ ನಾ ಮಾಡಿರುವಂಥ ಕುರುಡ್ಗಿ ಯಾವ ರೀತಿ ಆಗ್ಯಾವ, ಗೋಧಿ ಕುರುಡ್ಗಿ ಎಷ್ಟು ಸ ಯಾವ ರೀತಿ ಅರಳ್ಯಾವ ಅನ್ನೋದನ್ನು ಕೂಡ ಈ ವಿಡಿಯೋದೊಳಗೆ ಇನ್ನು ಎರಡೇ ಎರಡು ನಿಮಿಷ ಅದ. ವಿಡಿಯೋ ಮಾತ್ರ ಸ್ಕಿಪ್ ಮಾಡಬೇಡ್ರಿ, ಕೊನೆವರೆಗೂ ನೋಡಿದ್ರೆ ಮಾತ್ರ ನಾ ಮಾಡಿರುವಂಥ ಗೋಧಿ ಕುರುಡ್ಗಿ ಯಾವ ರೀತಿ ಆಗ್ತಾವ ಅನ್ನೋದನ್ನು ಕೂಡ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ತೋರಿಸಿದ್ದೀನಿ ರೀ ಫ್ರೆಂಡ್ಸ. ಹಾಗೆ ಅಡುಗೆ ಕೆಲಸ ಕೂಡ ಸ್ಟಾರ್ಟ್ ಇತ್ತು. ರಸಗುಲ್ಲನ ಮಾಡಿ ಎಲ್ರಿಗೆ ಕೊಟ್ಟೆ ರೀ ಫ್ರೆಂಡ್ಸ. ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಮಸ್ತ್ ಆಗ್ಯಾವ, ಸಾಫ್ಟ್ ಆಗ್ಯಾವ, ಸ್ಪಾಂಜಿ ಆಗ್ಯಾವ ಅಂಥೇಳಿ ತಿಂದರು. ಇದೇ ರೀತಿ ಫ್ಯಾಮ್ಲಿ ಮೆಂಬರ್ಸ್ ಮಾಡಿರುವಂಥ ಕೆಲಸಕ್ಕೆ ಇಲ್ಲ ಮಸ್ತ್ ಆಗ್ಯಾವ, ಬೆಸ್ಟ್ ಆಗ್ಯಾವ, ಟೇಸ್ಟ್ ಆಗ್ಯಾವ ಅಂದ್ರೆ ಅದರಲ್ಲಿರುವ ಖುಷಿನೇ ಬೇರೆ ಎಲ್ಲಿ ಸಿಗಂಗಿಲ್ಲ ಅಂತ ಅನ್ಬೋದು ನೋಡ್ರಿ. ಮಾಡಿರೋ ಕೆಲ್ಸಕ್ಕೆ ಚೆನ್ನಾಗಾಗಿಲ್ಲ ಅನ್ನೋದಕ್ಕಿಂತ ಚೆನ್ನಾಗಾಗಿದ್ದು ಏನಂತಾರಲ್ರಿ ಫ್ರೆಂಡ್ಸ, ಅದರಲ್ಲಿ ಅದಕ್ಕಿಂತ ದೊಡ್ಡ ಕ್ರೆಡಿಟ ಇನ್ನೊಂದಿಲ್ಲ ಅಂತ ನಾ ಅಂದ್ಕೊಂಡಿದ್ದೀನಿ.
ಕುಕ್ಕರಲ್ಲಿ ಅನ್ನ ಬೇಯಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ. ಹಾಗೆ ಈ ಕಡೆ ಕಡಾಯಲ್ಲಿ ಎಣ್ಣೆ ಕೂಡ ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡು ಹೊರಗಡೆ ನಿನ್ನೆ ಆಗಲೇ ತೋರಿಸಿರುವಂಥ ನಿನ್ನೆ ಮಾಡ್ಕೊಂಡಿರುವಂಥ ಕುರುಡ್ಗೆ ಇನ್ನೂ ಕೂಡ ಟೆರೆಸ್ ಮೇಲೆ ಅದಾವ್ರಿ. ಅಂದರೆ ನಾಳೆ ಒಂದಿನ ಬಿಸಿಲಿಗೆ ಹಾಕಿ ಡಬ್ಬಿಗೆ ಹಾಕಿಟ್ರೈತೆ ಅಂತೇಳಿ ಇನ್ನೂ ಟೆರೆಸ್ ಮೇಲೆ ಇದ್ದು ಅದು ಅಲ್ಲಿ ಹೋಗಿ ಟೆರೆಸ್ ಮೇಲೆ ಇರುವಂಥ ಕುರುಡ್ಗೆನ ತೊಗೊಂಡು ಬಂದು ಈಗ ಫ್ರೈ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ. ಅಂದರೆ ಯಾವ ರೀತಿ ಆಗ್ಯಾವ ಅನ್ನೋದನ್ನು ಕೂಡ ನಮಗೂ ಗೊತ್ತಾಗುತ್ತೆ. ಹಾಗೆ ಈಗ ತಾನೇ ಸ್ವಲ್ಪ ಸ್ವೀಟ್ ತಿಂದಾರೆ, ಹಾಗೆ ಒಂದು ಸ್ವಲ್ಪ ಟೇಸ್ಟ್ ಆಗಿರಲಿ ಉಪ್ಪು ಹುಳಿ ಅಂಥೇಳಿ ಇದನ್ನು ಕುರ್ ಕುರುಡ್ಗೆ ಮತ್ತು ಹಪ್ಪಳನ ಫ್ರೈ ಮಾಡ್ಕೋತಾ ಇದ್ದಾರೆ ಫ್ರೆಂಡ್ಸ. ನೋಡ್ರಿ, ಕಾಣಿಸ್ತಾ ಇರ್ಬೋದು ನಿಮ್ಗೆ. ಇದಕ್ಕೆ ಗೋಧಿ ಕುರುಡ್ಗೆ ಅಂತ ಯಾರೂ ಅನ್ನಂಗಿಲ್ಲ, ಅಷ್ಟು ವೈಟಾಗಿ ಅಷ್ಟು ಮಸ್ತಾಗಿ ಬಂದಿದ್ದು. ಹಾಗೆ ನೋಡ್ರಿ, ಸ್ವಲ್ಪ ಯಾವ ರೀತಿ ಅರಳ್ತಾವಂತೇಳಿ ಬಾಯಲ್ಲಿ ಇಟ್ರಂತ್ರಿ ಇಷ್ಟು ಮಸ್ತಾಗಿದ್ರಿ, ಇಷ್ಟು ಟೇಸ್ಟ್ ಆಗಿದ್ದು ಹುಳಿ ಹುಳಿ. ಅದು ಗೋಧಿ ಕುರುಡ್ಗೆ ತಿನ್ನೋಕ್ಕೇ ಬಾಯಲ್ಲಿ ತುಂಬಾ ಟೇಸ್ಟ್ ಆಗ್ತಾವೆ. ಇನ್ನೂ ಕೂಡ ಒಂದು ಕುರುಡ್ಗೆ ತಿಂದರೆ ಇನ್ನೂ ಸ್ವಲ್ಪ ತಿನ್ನಬೇಕು ಅನ್ನೋ ಹಾಗೆ ಈ ಕುರುಡ್ಗೆ ರೆಸಿಪಿ ಆಗಿತ್ತು ನೋಡಿರಿ ಫ್ರೆಂಡ್ಸ. ಹಾಗೆ ಇವತ್ತಿನ ರೆಸಿಪಿ ಹಾಗೆ ಇವತ್ತಿನ ವಿಡಿಯೋ ಅಂತೂ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಈ ಬೇಸಿಗೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇದು ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಯಾಕಂದರೆ ಹಾಲು ಒಡೆದೇ ಹೊಡಿತಾವೆ, ಕೆಟ್ಟೇ ಕೆಡ್ತಾವೆ. ನೀವು ಕೂಡ ಈ ರೀತಿ ರಸಗುಲ್ಲನ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡಿ ಅಂತ ಹೇಳ್ಕೊತ ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಕಮೆಂಟ್ನ ತಿಳಿಸಿ. ಧನ್ಯವಾದಗಳು ಫ್ರೆಂಡ್ಸ್.